ನಮಸ್ಕಾರ ಪ್ರಿಯ ವೀಕ್ಷಕರೇ, K J NEWS INDIA ವಾಹಿನಿಗೆ ಸ್ವಾಗತ. ಇಂದು ಕಲಘಟಗಿ ತಾಲೂಕಿನ ತಬಕದಹೊನ್ನಳ್ಳಿ ಗ್ರಾಮದಲ್ಲಿ ರೇಷ್ಮೆ ಕೃಷಿ ಪ್ರಚಾರ ಆಂದೋಲನ ಕಾರ್ಯಕ್ರಮ ಹಾಗೂ ಒಂದು ದಿನದ ಕ್ಷೇತ್ರ ಮಟ್ಟದ ರೇಷ್ಮೆ ಕೃಷಿ ತರಬೇತಿ ಕಾರ್ಯಕ್ರಮ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಶ್ರೀ.ಎಂ.ಎನ್.ಲೋಕೇಶ್ ಪ್ರಾಂಶುಪಾಲರು ತರಬೇತಿ ಸಂಸ್ಥೆ ರಾಯಾಪುರ ಅವರು ರೇಷ್ಮೆ ಕೃಷಿ ಬಗ್ಗೆ ವಿಸ್ತಾರವಾಗಿ ತಿಳಿಸಿ ನಂತರ ಶ್ರೀ.ಎಂ.ಮಹದೇವಯ್ಯ ರೇಷ್ಮೆ ಅವರು ರೇಷ್ಮೆ ಕೃಷಿ ಯೋಜನೆಗಳನ್ನ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಕಬ್ಬು ಬೆಳೆಗಾರರ ಸಂಘದ ಸದಸ್ಯರಾದ ಶ್ರೀ ಬಸನಗೌಡ ಸಿದ್ದನಗೌಡ್ರ ಮಾತನಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ರೇಷ್ಮೆ ಕೃಷಿ ಕೈಗೊಳ್ಳಲು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ರೈತ ಸಂಘದ ಅಧ್ಯಕ್ಷರಾದ ಶ್ರೀ ಸಿದ್ದಯ್ಯ ಕಟ್ನೂರ್ಮಠ, ವಿರೂಪಾಕ್ಷಪ್ಪ ತಡಸ್, ಈರಣ್ಣ ಬಳಿಗೇರ್, ಪ್ರಕಾಶ್ ಬನ್ನನ್ನವರ್, ರೇಷ್ಮೆ ಸಹಾಯಕ ನಿರ್ದೇಶಕರಾದ ಶ್ರೀ ಕೆಎಚ್ ಪೂಜಾರ್ ಮತ್ತು ರೇಷ್ಮೆ ನಿರೀಕ್ಷಕರಾದ ಶ್ರೀ ಮೃತ್ಯುಂಜಯ ತೋಟಗಂಟಿ ಅವರು ಕಾರ್ಯಕ್ರಮದಲ್ಲಿ ಇದ್ದರು. ವರದಿ ಐಶ್ವರ್ಯ ಬಮ್ಮಿಗಟ್ಟಿ, K J NEWS INDIA ವಾಹಿನಿ, ಕಲಘಟಗಿ.
ಈ ಒಂದು ದಿನ ನಮ್ಮ ರೇಷ್ಮೆ ಕೃಷಿ ತರಬೇತಿ ಸಂಸ್ಥೆ ರಾಯಪುರ ರಾಯಪುರ ವತಿಯಿಂದ ಒಂದು ದಿನದ ತಾಂತ್ರಿಕ ತರಬೇತಿ ಕಾರ್ಯಕ್ರಮವನ್ನು ಇಟ್ಟಿದ್ದೇವೆ. ಮೊದಲನೇದಾಗಿ ನನ್ನ ಹೆಸರು ಲೋಕೇಶ್ ಅಂತ. ನಾನು ಹಿಂದೆ ಮೂವತ್ತು ವರ್ಷಗಳ ಕಾಲ ನಮ್ಮ ಮಂಡ್ಯ ಜಿಲ್ಲೆ, ಮಂಡ್ಯ, ಮೈಸೂರು, ಚಾಮರಾಜನಗರ ಆ ಕಡೆ ಜಿಲ್ಲೆಯಲ್ಲಿ ಕೆಲಸ ಮಾಡಿ ಉಪನಿರ್ದೇಶಕರಾಗಿ ರಾಯಪುರ ತರಬೇತಿ ಸಂಸ್ಥೆಗೆ ಈಗ ಒಂದೂವರೆ ತಿಂಗಳ ಹಿಂದೆ ಉಪನಿರ್ದೇಶಕರಾಗಿ ಬಂದಿದ್ದೇನೆ. ಇದು ನನ್ನ ಪರಿಚಯ. ಹೊಸದಾಗಿ ಈ ಭಾಗಕ್ಕೆ ಬಂದಿದ್ದೇನೆ. ಉದ್ದೇಶ ಏನಪ್ಪಾ ಅಂತಂದ್ರೆ, ತಾವು ತಿಳ್ಕೊಂಡಿರ್ಬೋದು, ರೇಷ್ಮೆ ಕೃಷಿ ಅಂತಂದ್ರೆ ನೀವು ರಾಮನಗರ, ಕನಕಪುರ ಅದೇ ಅವರಿಗೆ ಮುಖ್ಯ ಕಸುಬು. ತದನಂತರ ಈಗೇನಪ್ಪಾ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಏನಪ್ಪಾ ಅಂದ್ರೆ ಆ ಕಡೆ ಎಲ್ಲ ಈ ನಗರೀಕರಣ ಮತ್ತೆ ಇರ್ತಕ್ಕಂಥ ಪ್ರದೇಶ ಎಲ್ಲ ಕಡಿಮೆ ಇರೋದ್ರಿಂದ ಉತ್ತರ ಕರ್ನಾಟಕದಲ್ಲಿ ರೇಷ್ಮೆ ಕೃಷಿಗೆ ಹೆಚ್ಚು ಅವಕಾಶಗಳಿದೆ ಅಂತೇಳಿ ಈ ಉತ್ತರ
ಇದು ಮಾಡ್ತಾ ಇದ್ದೇನೆ. ಸರ್ ಹೇಳಿದ ಹಾಗೆ ನಾನು ವರ್ಷಕ್ಕೆ ಹತ್ತು ಬೆಳೆಯನ್ನು ತೆಗಿತೇನೆ. ಹತ್ತು ಬೆಳೆ ತೆಗೆದ್ರೆ ಹತ್ತು ಬೆಳೆ ತೆಗಿತೇನೆ ನಾನು ವರ್ಷಕ್ಕೆ. ಹತ್ತು ಬೆಳೆ ಒಳಗೆ ನನಗೆ ಒಂದು ನೂರ ಐವತ್ತು ಮೊಟ್ಟೆ ಇಡ್ತೇನೆ ನಾನು. ನೂರ ಐವತ್ತು ಮೊಟ್ಟೆ ಇಟ್ಟರೆ ನನಗೆ ನೂರ ಇಪ್ಪತ್ತು ಕಿಲೋ, ನೂರ ಮೂವತ್ತು ಕಿಲೋ ಅಂತೂ ಬರ್ತದೆ ಒಂದು ಬೆಳೆಗೆ. ಅದೇ ಥರ ನನಗೆ ಒಂದು ತಿಂಗಳಿಗೆ ನಲ್ವತ್ತರಿಂದ ಐವತ್ತು ಸಾವಿರ ರೂಪಾಯಿ ಪಗಾರನು. ಅದನ್ನು ನಾನು ಹದಿನೈದು ಎಕರೆ ಹೊಲ ಮಾಡ್ತಿದ್ದೆ ಮೊದಲ. ಹದಿನೈದು ಎಕರೆ ಮಾಡಾಕತ್ತಿಂದ ಎರಡು ಸಾವಿರದ ಇಪ್ಪತ್ತೆರಡರಾಗ ಹನ್ನೆರಡು ಎಕರೆ ಮಾಡಿದೆ, ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಹತ್ತು ಎಕರೆ ಮಾಡಿದೆ, ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಎಂಟು ಎಕರೆ ಮಾಡಿದೆ. ಈಗ ಎರಡೇ ಎಕರೆ ರೇಷ್ಮೆ ಇಟ್ಕೊಂಡೇನಿ. ನನ್ನ ಮನೆ ಹೊಲ ಮತ್ತೆ ಎರಡು ಎಕರೆ ರೇಷ್ಮೆ ಹಚ್ಕೊಂಡೆ. ಈಗ ನಾಲ್ಕು ಎಕರೆ ರೇಷ್ಮೆ ಹಚ್ಕೊಂಡೇನಿ. ನಾಲ್ಕು ಎಕರೆ ರೇಷ್ಮೆ ಒಳಗೂ ನನ್ನ ಜೀವನ ಆರಾಮ ಆಗ್ತೈತಿ. ತಿಂಗಳ ಒಂದು ನಲ್ವತ್ತು, ನಲ್ವತ್ತೈದು ಸಾವಿರ, ಐವತ್ತು ಸಾವಿರ ಚಲೋ ಬಂದಾಗ ಲಕ್ಷ ಮಟನು, ಒಂದೊಂದು ಬೆಳಿಗ್ಗೆ ಒಂದು ಲಕ್ಷ ಮಟನು ಬಂದೈತಿ. ಈಗ ನಲ್ವತ್ತು ಸಾವಿರ, ಐವತ್ತು ಸಾವಿರದಂತೂ ಏನು ಕೊರಿಯಿಲ್ಲ, ತಗೋಬೋದು ನಲ್ವತ್ತೈವತ್ತು ಸಾವಿರ ಒಂದು ಬೆಳಿಗ್ಗೆ ಎರಡು ಎಕರೆ ಒಳಗನೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.